ಪುನಃ ಒಂದೇ ತಿಂಗಳಲ್ಲಿ ಮರುಕಳಿಸಿರ್ತಕ್ಕಂಥದ್ದೇನಿದೆ, ಒಂದು ಕಲ್ಲು ಗಣಿಗಾರಿಕೆಯ ಸ್ಫೋಟದ ವಸ್ತುಗಳ ಒಂದು ಸಿಡಿತದಿಂದ ಇದು ಸರ್ಕಾರದ ಬೇಜವಾಬ್ದಾರಿತನದ ಅಧಿಕಾರಿಗಳ ಒಂದು ಅಕ್ರಮ ಗಣಿಗಾರಿಕೆಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯ ಪ್ರಕರಣಗಳು ಪ್ರತಿನಿತ್ಯ ಮರುಕಳಿಸ್ತಾ ಇರ್ತಕ್ಕಂಥದ್ದು ನನ್ನ ಅಭಿಪ್ರಾಯದಲ್ಲಿ. ಸರ್ಕಾರದಲ್ಲಿ ಏನಾದರೂ ಜನಸಾಮಾನ್ಯರ ಜೀವದ ಬಗ್ಗೆ ಕಮಿಟ್ಮೆಂಟ್ ಇದ್ದರೆ, ಜೀವ ರಕ್ಷಣೆ ಮಾಡ್ತಕ್ಕಂಥ ಇಶ್ಯೂನಲ್ಲಿ ಇದನ್ನು ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಬಂದು ಒಂದು ತಾತ್ಕಾಲಿಕವಾದಂಥ ಪರಿಹಾರ ಕೊಡೋದು, ಘೋಷಣೆ ಮಾಡ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಇವತ್ತು ಈ ರೀತಿಯ ಪ್ರಕರಣಗಳಿಗೆ ನಡೀತಾ ಇದೆ. ಏಕೆಂದರೆ ಇವತ್ತು ಮಂತ್ರಿಗಳ ಹೇಳಿಕೆ ನೋಡಿದೆ, ಮಂತ್ರಿಗಳ ಹೇಳಿಕೆಯಲ್ಲಿ ಈಗಾಗಲೇ ಒಂದು ವಾರದ ಹಿಂದೆ ಆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಹೋಗಿ ಅಲ್ಲಿಯ ಒಂದು ಪರಿಶೀಲನೆ ಮಾಡಿದ ನಂತರವೇ ಇಂಥ ಘಟನೆ ನಡೆದಿರ್ತಕ್ಕಂಥದ್ದು. ಅಲ್ಲಿಗೆ ಇದು ಮಾಹಿತಿ ಮೊದಲೇ ಇತ್ತು ಅಂತಕ್ಕಂಥದ್ದು ಮಂತ್ರಿಗಳ ಹೇಳಿಕೆಯಲ್ಲೇ ನೀವು ಅರ್ಥೈಸ್ಕೋಬೋದು. ಅದರಿಂದ ಇಂಥ ಒಂದು ಘಟನೆಗಳು ಅಮಾಯಕರ ಬಲಿದಾನ ಆಗ್ತಕ್ಕಂಥ ಪರಿಸ್ಥಿತಿಗಳಿಗೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರದ ಅವರ ನಡವಳಿಕೆಗಳು ಅಕ್ರಮ ಗಣಿಗಾರಿಕೆಗೆ ಬೆಂಬಲ ಕೊಡ್ತಕ್ಕಂಥದ್ದೇನಿದೆ, ಪ್ರೋತ್ಸಾಹ ಕೊಡ್ತಕ್ಕಂಥದ್ದು. ಇವತ್ತು ರಾಜ್ಯದಲ್ಲಿ ಹಲವಾರು ಪ್ರದೇಶಗಳಲ್ಲಿ ಜನಪ್ರತಿನಿಧಿಗಳೇ ಇವತ್ತು ಅಕ್ರಮ ಕಲ್ಲು ಗಣಿಗಾರಿಕೆಯಲ್ಲಿ ಅಧಿಕೃತವಾಗಿ ಅನಧಿಕೃತವಾಗಿ ಅವರ ಪಾತ್ರಗಳಿದ್ದಾವೆ. ಈ ವಿಷಯದಲ್ಲಿ ಕಠಿಣವಾದಂಥ ಕ್ರಮವನ್ನು ಸರ್ಕಾರ ಇವತ್ತು ತೆಗೆದುಕೋಬೇಕು ಅಂತಕ್ಕಂಥದ್ದು ನಾನು ಆಗ್ರಹ ಪಡಿಸ್ತೇನೆ.
ಸರ್, ಹಿಂದೆ ಹುಣಸೋಡ್ದಾದಾಗಲೂ ತಾವು ಪ್ರತಿಕ್ರಿಯೆ ಕೊಟ್ಟಿದ್ರಿ, ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ರಿ.
ಇದರಲ್ಲಿ
ಎಗೇನ್ ಈ ತರ ಆಗ್ತಾ ಇರುವಂತದ್ದು.
ಅದರಿಂದಲೇ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ
ಅದ್ರ ಜೊತೆಗೆ ಸರ್, ತಮ್ಮ ಮಾಗಡಿ ಶಾಸಕರು ಕೂಡ ರಾಮನಗರ ವಿಚಾರನೂ ಕೂಡ ಹಿಂದೆ ಪ್ರಸ್ತಾಪ ಮಾಡಿದ್ರು.
ಇದು ಇಡೀ ರಾಜ್ಯದಲ್ಲಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಇತ್ತೀಚೆಗೆ ಕಲ್ಲು ಗಣಿಗಾರಿಕೆಯಲ್ಲಿ ಹೆಚ್ಚಿನ ಹಣ ದೊರಕುತ್ತೆ ಅಂತಕ್ಕಂಥದ್ದು ಕಣ್ಣೇನು ಬಿದ್ದಿದೆ. ಇವತ್ತು ಕ್ರಷರ್ಗಳನ್ನ ಹಾಕೋತಕ್ಕಂಥದ್ದು ಇಲ್ಲ, ನಿಮ್ಮ ಆ ಪೌಡ್ರನ್ನ ಇವತ್ತೇನು ಮಾರುಕಟ್ಟೆ ಇರ್ತಕ್ಕಂಥದ್ದೇನಿದೆ ಹೆಚ್ಚಿನ ರೀತಿಯಲ್ಲಿ ಮರಳಿನ ಒಂದು ಕೊರತೆಯಿಂದ ಇದೆಲ್ಲದರ ಹಿನ್ನೆಲೆಯಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ಅಕ್ರಮ ಗಣಿಗಾರಿಕೆಗಳು ನಡೆಯತಕ್ಕಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಹಣದ ವ್ಯಾಮೋಹಕ್ಕೆ ಒಳಗಾಗಿ ಇಲ್ಲದೇ ಇದ್ದರೆ ಕೆಲವು ರಾಜಕಾರಣಿಗಳ ಒತ್ತಡಕ್ಕೆ ಮಣಿದು ಈ ರೀತಿಯ ಒಂದು ಒಪ್ಪಿಗೆ ಅನುಮತಿಯನ್ನು ಕೊಡ್ತಕ್ಕಂಥದ್ದು ಹಿನ್ನೆಲೆ ಮತ್ತು ಗೊತ್ತಿದ್ದು ಗೊತ್ತಿದ್ದು ಕಣ್ಣು ಮುಚ್ಕೊಂಡು ಕೂತಿರ್ತಕ್ಕಂಥದ್ದೇನಿದೆ, ಇದೇ ಇವತ್ತು ಸ್ವೇಚ್ಛಾಚಾರವಾದಂಥ ರೀತಿಯಲ್ಲಿ ಈ ಜೆಲೆಟಿನ್ಗಳನ್ನು, ಸ್ಫೋಟ ವಸ್ತುಗಳನ್ನು ಯಾವುದೇ ರೀತಿಯಲ್ಲಿ ಅನುಭವ ಇಲ್ಲದೆ ಇರ್ತಕ್ಕಂಥವ್ರು ಸರಬರಾಜು ಮಾಡ್ತಕ್ಕಂಥದ್ದು, ಅದನ್ನು ಉಪಯೋಗ ಮಾಡ್ತಕ್ಕಂಥ ಹಿನ್ನೆಲೆ ಒಳಗೆ ಈ ರೀತಿಯ ಪ್ರಕರಣ ಮರುಕಳಿಸ್ತಾ ಇದೆ. ಸರ್ಕಾರ ಕೇವಲ ಹೇಳಿಕೆ ಕೊಡೋದಲ್ಲ, ಇದರ ಬಗ್ಗೆ ಕಠಿಣವಾದಂಥ ರೀತಿಯಲ್ಲಿ ಮುಂದೆ ಈ ರೀತಿ ಆಗದೇ ಇರ್ತಕ್ಕಂಥದ್ದು ಕ್ರಮ ತೆಗೆದುಕೋಬೇಕು. ಲ್ಯಾಪ್ಸಸ್ ಎಲ್ಲಿದೆ?